Agni, forever on fire.
Middle finger ತೋರಿಸಿದ್ದ Darshan ಇದೀಗ ಮತ್ತೊಂದು ವರಸೆಯನ್ನ ತೋರಿಸ್ತಾ ಇದ್ದಾರೆ. ನನ್ನನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡಿ ಅಂತ ಅಧಿಕಾರಿಗಳ ಮುಂದೆ ಬೇಡಿಕೆಯನ್ನು ಇಟ್ಟಿದ್ದಾರಂತೆ. ನಾನು ಇಲ್ಲಿರಲ್ಲ, ಬೇರೆ ಕಡೆಗೆ ನನ್ನನ್ನ ಸ್ಥಳಾಂತರ ಮಾಡಿ ಅಂತ ಕೇಳ್ತಾ ಇದ್ದಾರಂತೆ Darshan. ನನ್ನಿಂದ ತೊಂದರೆ ಆಗಿದ್ರೆ ಸ್ಥಳಾಂತರಿಸಿ ಅಂತ ಹೇಳ್ತಾ ಇದ್ದಾರಂತೆ. ನನ್ನಿಂದ ಏನಾದ್ರು ತೊಂದರೆ ಆಗಿದ್ರೆ ನನ್ನನ್ನು ಸ್ಥಳಾಂತರಿಸಿ. ಯಾಕೆ ಸ್ಥಳಾಂತರ ಮಾಡಬೇಕು? ತೊಂದರೆ ಯಾಕೆ ಮಾಡ್ತೀರಾ? ತೊಂದರೆ ಆಗಿದ್ರೆ ಏನು? ತೊಂದರೆ ಆಗದಿದ್ದಂಗಿರ್ಬೇಕು. ತೊಂದರೆ ಮಾಡದಂತೆ ಮತ್ತು ನನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡಿ ಅಂತ ಬೇರೆ ಕೇಳದಂತೆ. ಇಲ್ಲಿ ಪರಪರ ಅಗ್ರಹಾರದಲ್ಲಿ ತೊಂದರೆ ಮಾಡಿ 7 ಜನ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದ್ರು ಬುದ್ಧಿ ಬಂದಿಲ್ಲ ಅಂತ ಕಾಣುತ್ತೆ. ಈ ಮನುಷ್ಯನಿಂದ 7 ಜನ ಅಧಿಕಾರಿಗಳು ಸಸ್ಪೆಂಡ್ ಆಗಿದ್ರು. ಮತ್ತೀಗ ಅಲ್ಲಿ ಬಳ್ಳಾರಿಯಲ್ಲಿ ಹೋಗಿ ಇನ್ನೊಂದು ವರ್ಷ ನನ್ನಿಂದ ತಪ್ಪಾಗಿದ್ರೆ ನನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡಿ ಅಂತ ಇದನ್ನು ಬೇರೆ ಮಾಡ್ಕೊಂಡು ಕೂತಿರ್ತಾರೆ. ಇನ್ನು ಬಳ್ಳಾರಿಯಿಂದ ಶಿವಮೊಗ್ಗಕ್ಕೆ ಹಾಕಿ ಅಲ್ಲೇ ಏನಾದ್ರು ತೊಂದರೆ ಮಾಡಿ ಮತ್ತೆ ಅಲ್ಲಿಂದ ಬೇರೆ ಕಡೆ ಸ್ಥಳಾಂತರ ಮಾಡ್ತಾರೆ. ಮತ್ತೆ ಅಲ್ಲಿಂದ ಇನ್ನೆಲ್ಲಿಗಾರು ಹೋಗಿ ಅಲ್ಲಿ ಇದೇ ಥರ ಖ್ಯಾತಿ ತೆಗೀರಿ, ಮತ್ತೆ ಅಲ್ಲಿಂದ ಸ್ಥಳಾಂತರ ಮಾಡ್ತಾರೆ. ಏನು ಇದೇ ಕೆಲಸನ? ಮಿಡಲ್ ಫಿಂಗರ್ ಕುರಿತ ವಿವಾದ ಹಿನ್ನೆಲೆ ವಿಚಾರಣೆ ನಡೆಸಿದ್ರು ಪೊಲೀಸರು. ಯಾಕೆ ಹಿಂಗೆಲ್ಲ ಮಾಡ್ತೀರಾ, ಇದನ್ನೆಲ್ಲ ಮಾಡಬೇಡಿ, ಇನ್ನೂ ಬುದ್ಧಿ ಬಂದಿಲ್ವಾ ಅಂತ ಕೇಳಿದ್ರು ಪೊಲೀಸರು. ನಾನು ಸುಮ್ಮನೆ ನಡ್ಕೊಂಡು ಬರ್ತಾ ಇದ್ದೆ ಅಂದಿದ್ರಂತೆ Darshan. ನನ್ನಿಂದ ತೊಂದರೆ ಆಗಿದ್ರೆ ಯಾವ ಜೈಲಿಗಾದ್ರೂ ಶಿಫ್ಟ್ ಮಾಡಿ ಅಂತಿದ್ದಾರೆ ದಾಸ. ಅಂದ್ರೆ ಹೆಂಗೊತ್ತಾ, don't care attitude. ನೀವೆಲ್ಲಾರು ಹಾಕಿ ಜೈಲ್ ತಾನೆ, ನಾನು ಹೋಗ್ತೀನಿ ಬಿಡಿ. ಇವರೇ ಹೇಳ್ಕೊಂಡಿದ್ದಾರಲ್ಲ, ನಾನು ಕಚಡ, ನನ್ನ ಕಚಡ ನನ್ನ ಮಗ ಅಂತ ಹೇಳ್ಕೊಂಡಿದ್ದಾರಲ್ಲ, ಅದನ್ನ ಮತ್ತೆ ಹೇಳ್ತಿದ್ದಾರೆ. ನನ್ನಿಂದ ತೊಂದರೆ ಆಗಿದ್ರೆ ಬೇರೆ ಕಡೆ ಹಾಕಿ, ನಾನೇನು ಬೇಕಂತ ಹಾಗೆಲ್ಲ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಮನುಷ್ಯನಿಗೆ ಎಲ್ಲೆಲ್ಲಿ ನಿಂತ್ಕೊಂಡು ಏನೇನು ಮಾತಾಡ್ಬೇಕು, ಹೆಂಗೆ ಹೆಂಗೆ ಇರ್ಬೇಕು ಎಲ್ಲ ಗೊತ್ತಿದೆ. ಅದ್ರ ಮಧ್ಯದಲ್ಲಿ ಈ ನಾಟಕಗಳು ಬೇರೆ. ನಂಗೆ ಗೊತ್ತಿಲ್ಲ, ನಾನು ಸುಮ್ಮನೆ ಇದ್ದೆ, ನಾನು ಸುಮ್ಮನೆ ಬಂದೆ, ಅದ್ಯಾವುದೋ ಈಗ ಯೋಗಾಸನ ಅಂತೆ, ಅದ್ಯಾವುದೋ ಧ್ಯಾನದ ಮುದ್ರೆ ಅಂತೆ. ಅದೆಲ್ಲ ಧ್ಯಾನದ ಬಗ್ಗೆ ಈ ಮನುಷ್ಯನಿಗೆ ಗೊತ್ತಿದ್ರೆ, ಈ ಮನುಷ್ಯನ ಅಭಿಮಾನಿಗಳಿಗೆ ಗೊತ್ತಿದ್ರೆ ಸಿಟ್ಟು ಕಂಟ್ರೋಲಲ್ಲಿ ಇರ್ತಿತ್ತು. ಕಂಡ್ ಕಂಡಲ್ಲಿ ಬಾಯಿಗೆ ಬಂದಂಗೆ ಮಾತಾಡೋದು, ಮೆಸೇಜ್ ಮಾಡಿದ್ರು ಅಂತ ಹೊಡೆಯೋದು, ಇದ್ಯಾವುದು ಮಾಡ್ತಿರ್ಲಿಲ್ಲ. ಧ್ಯಾನ ಅಂತೆಲ್ಲ ಇದ್ದಿದ್ರೆ ಮನಸ್ಸು ಸಮಚಿತ್ತವಾಗಿರ್ತಿತ್ತು, ಸಮಾಧಾನವಾಗಿರ್ತಿತ್ತು. ಇದು ಹಂಗಲ್ವಲ್ಲ, ಎಲ್ಲಿ ಬೇಕಲ್ಲಿ ಕೂಗಾಡೋದು, ಯಾರಿಗೆ ಬೇಕು ಅವ್ರಿಗೆ ಹೊಡೆಯೋದು, ಒಂದೆರಡು ಕಿರಿಕಾಯಿ ಮನುಷ್ಯಂದು. ಹೆಂಡತಿಗೆ ಹೊಡೆದಲ್ಲಿಂದ ಹಿಡಿದು ಇಲ್ಲಿವರೆಗೂ ನೋಡೋದಾದ್ರೆ ನಾನಾ ರೀತಿಯಾದ ಕಿರಿಕು. ಆ ಮುದ್ರೆಗಳ ಬಗ್ಗೆ ಎಲ್ಲ ಈ ಮನುಷ್ಯನಿಗೆ ಗೊತ್ತಿದ್ರೆ, ಆ ಧ್ಯಾನಗಳನ್ನೆಲ್ಲ ಈ ಮನುಷ್ಯ ಮಾಡಿದ್ರೆ ಇವತ್ತು ಮಹಾನ್ ವ್ಯಕ್ತಿಯಾಗಿರ್ಬೋದಿತ್ತು. ಇದ್ರಲ್ಲ ನಮ್ಮಲ್ಲಿ ಎಂತೆಂಥ ನಾಯಕರುಗಳಿದ್ರು, ಎಂತೆಂಥ ಹೀರೋಸ್ಗಳಿದ್ರು. ಅಭಿಮಾನಿಗಳ ಮುಂದೆ ಹೇಗಿರಬೇಕು ಅನ್ನೋ ವರ್ತನೆಯನ್ನ ಅವರಿಗೆ ಗೊತ್ತಿತ್ತು. ಒಂದು ಸಿನಿಮಾದಲ್ಲಿ ಸಿಗರೇಟ್ ಸೇಯ್ತಾ ಇರಲಿಲ್ಲ, ಕುಡಿತಾ ಇರಲಿಲ್ಲ, ಅಭಿಮಾನಿಗಳಿಗೆ ಅದನ್ನ ನೋಡಿ ಫಾಲೋ ಮಾಡ್ತಾರೆ ಅಂತ ಅಂಥ ಹೀರೋಗಳು ನಮ್ಮಲ್ಲಿ ಇದ್ರು. ಈ ಮನುಷ್ಯಂದು ಹಂಗಲ್ಲ, ಬೆರಳು ತೋರ್ಸು, ನಾನು ಕಚಡ ನನ್ನ ಮಗ ಅನ್ನು, ಹೆಂಡತಿಗೆ ಹೊಡಿ ಮಾಡ್ಕೊಂಬಂದಿರೋದೆಲ್ಲ ಎಡವಟ್ಟುಗಳೇ. ಅದ್ರ ಮಧ್ಯದಲ್ಲಿ ನಂಗೆ ಗೊತ್ತಿಲ್ಲ, ನಾನು ಬೇಕಂತ ಮಾಡಿಲ್ಲ, ಇದು ಬೇರೆ. ಅದ್ರಲ್ಲಿ ಸಮರ್ಥನೆ ಬೇರೆ ಕೆಲವ್ರದ್ದು. ಅದು ಯಾವ ಮುಖ ಇಟ್ಕೊಂಡು ಸಮರ್ಥನೆ ಮಾಡ್ತಾರೋ, ಅಯ್ಯೋ ಸಮರ್ಥನೆಗಳನ್ನ ನೋಡ್ಬೇಕು ನೀವು. ಕೈ ನೋವಾಗಿತ್ತೇನೋ, ಕೈ ಮುರಿದೋಗಿತ್ತೇನೋ, ಅದಿನ್ನೇನೋ ಆಗಿತ್ತೇನೋ, ಯಾವ ಜನ್ರೇಷನಲ್ಲಿ ಇದ್ದೀವಿ ನಾವು.
ಎಸ್, ಈಗ ಏನೋ ಹೇಳ್ತಿದಾರಂತೆ ಪೊಲೀಸ್ ಹತ್ರ, ನಾನೇನು ಮಾಡಿಲ್ಲ, ನಂಗೇನು ಗೊತ್ತಿಲ್ಲ, ನಾನು ಬೇಕಂತ ಏನು ಮಾಡಿಲ್ಲ, ನನ್ನಿಂದ ಏನಾದರೂ ಸಮಸ್ಯೆ ಆಗಿದ್ರೆ ಬೇರೆ ಕಡೆ ಕಳಿಸಿ, ಅದೊಂದು ಈಸಿ ಮಾರ್ಗ ಅನ್ಕೊಬಿಟ್ಟಿದಾರೋ ಅದೇನೋ ಗೊತ್ತಿಲ್ಲ. ನಾನು ಇಲ್ಲೇನಾದ್ರು ಕಿರಿಕ್ ಮಾಡಿದ್ರೆ ನಾನು ಬೇರೆ ಕಡೆ ಹಾಕ್ತಾರೆ ಅಷ್ಟೇ ತಾನೇ. ಈಗ ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿಗೆ ಹಾಕಿದ್ರು, ಇಲ್ಲಿಂದ ಇನ್ನೆಲ್ಲೋ ಹಾಕ್ತಾರೆ, ಸುತ್ತಾಡ್ಕೊಂಡು ಇದ್ದು ಬಿಡೋಣ ಅಂತನೋ ಅದು ಏನು ಕತೆನೋ ಗೊತ್ತಿಲ್ಲ. ಒಂದು ಸ್ವಲ್ಪನೂ ಬುದ್ಧಿ ಬಂದಂಗಂತೂ ಕಾಣಿಸ್ತಾ ಇಲ್ಲ. ಬುದ್ಧಿ ಹೋಗಲಿ, ಒಂದು ಪ್ರಾಯಶ್ಚಿತ್ತ ಅದು ಕೂಡ ಈ ಮನುಷ್ಯನ ಮುಖದಲ್ಲಿ ಇಲ್ಲ.